ಗ್ಯಾರಂಟಿ ಯೋಜನೆಗಳ ಸದ್ಬಳಕೆಗೆ ಅಗತ್ಯ ಕ್ರಮ ಕೈಗೊಂಡಿರುವುದಾಗಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಎಂಎಲ್ ದಿನೇಶ್ ತಿಳಿಸಿದರು. ಶ್ರೀರಂಗಪಟ್ಟಣ ಪುರಸಭೆ ಸಭಾಂಗಣದಲ್ಲಿ ಮುಖ್ಯಾಧಿಕಾರಿ ಎಂ ರಾಜಣ್ಣ ನೇತೃತ್ವದಲ್ಲಿ ಕರೆಯಲಾಗಿದ್ದ ಗ್ಯಾರಂಟಿ ಯೋಜನೆಗಳ ಸದ್ಬಳಕೆ ಸಂಬಂಧ ಸದಸ್ಯರು ಹಾಗೂ ಅಧಿಕಾರಿಗಳ ಸಭೆ ನಡೆಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಶ್ರೀರಂಗಪಟ್ಟಣ ತಾಲೂಕಿನಾದ್ಯಂತ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ವಿತರಣೆಯಾಗುತ್ತಿವೆ. ಸಣ್ಣ ಪುಟ್ಟ ಲೋಪಗಳಿದ್ದಲ್ಲಿ ಸರಿಪಡಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿರುವುದಾಗಿ ಅವರು ತಿಳಿಸಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ವೇಣು ಸೇರಿದಂತೆ ಪುರಸಭಾ ಸದಸ್ಯರು, ಗ್ಯಾರಂಟಿ ಯೋಜನೆಯ ಪದಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದನ್ನು ಪರಿಣಾಮಕಾರಿಯಾಗಿ ಫಲಾನುಭವಿ ಇನ್ನೂ ಹೆಚ್ಚಿನ ಫಲಾನು ಫಲಾನುಭವಿಗಳಿಗೆ ಇದನ್ನು ಮುಟ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತ ನಾವೆಲ್ಲ ಸದಸ್ಯರು ಮತ್ತು ಅಧಿಕಾರಿಗಳ ಜೊತೆ ಮಾತಾಡಿ ಇನ್ನು ಯಾರ್ಯಾರು ಈ ವಂಚಿತರಾಗಿದ್ದಾರೆ ಫಲಾನುಭವಿಗಳು ಅವ್ರಿಗೆಲ್ಲ ಶೀಘ್ರದಲ್ಲೇ ಅವ್ರಿಗೆ ಅನುಕೂಲ ಆಗೋ ರೀತಿಲಿ ಯೋಜನೆನ ತಲುಪಿಸೋದಕ್ಕೆ ಶ್ರಮ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಕೆ ಜಿ ಇದು ಸರ್ಕಾರ ಇದು ಕೊಟ್ಟಿತ್ತಲ್ಲ, ಹಣ ಕಳಿಸೋದು ಅವ್ರವ್ರ ಅಕೌಂಟ್ಗೆ ಪಟ್ಟಿ ಅದನ್ನು.
ಹಾಂ, ಇಲ್ಲ, ಅದ್ರ ಬಗ್ಗೆ ಮಾತಾಡಿದ್ದೀವಿ, ಎಲ್ಲ ಬಂದಿದೆ ಅಂತ ಹೇಳಿದ್ದಾರೆ ಅಧಿಕಾರಿ. ಇಲ್ಲಿ ಬಂದವ್ರೆ, ಎಲ್ಲ ತಲುಪೈತೆ ಅಂತ ಹೇಳ್ತಿದ್ದಾರೆ.
ಹೇಳೋದು.
ಸ್ವಲ್ಪ ತಡ ಆಗೈತೆ, ಅದನ್ನು ಕ್ಲಿಯರ್ ಮಾಡೋಕ್ಕೆ ಸಂಬಂಧಪಟ್ಟವ್ರಿಗೆ ವಿಷಯ ತಿಳಿಸಿದ್ದೀವಿ.
ಹಾಂ.
ಪಂಡಿತರು ಚೀಟಿಗಳು ಇಷ್ಟು ಜನಕ್ಕೆ ಬರ್ತಾ ಇದೆ. ಪಾವತಿ ಆಗಬೇಕು ಬಿ ಪಿ ಎಲ್ ಅಲ್ಲಿ ನಲ್ವತ್ತು ನಲ್ವತ್ತೆರಡು ಸಾವಿರ.
ನೋಡಿ, ಬಿ ಪಿ ಎಲ್ಲಲ್ಲಿ ನಲವತ್ತೆರಡು ಸಾವಿರದ ನಾನ್ನೂರ ಒಂದು ಜನಕ್ಕೆ ಬರ್ತಾ ಇದೆ.
ಇನ್ನು ಇಷ್ಟೇ ಬ್ಯಾಲೆನ್ಸ್ ಇರೋದು.
ಇನ್ನು ಮುನ್ನೂರ ಅರವತ್ನಾಲ್ಕು ಜನ ಮಾತ್ರ ಬ್ಯಾಲೆನ್ಸ್. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪಟ್ಟಿ ಕೊಡಿ ಅಂತ ಹೇಳಿದ್ದೀವಿ. ನೆಕ್ಸ್ಟ್ ಮೀಟಿಂಗಲ್ಲಿ ಪಟ್ಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಯದು ಗೃಹಲಕ್ಷ್ಮಿ ಯೋಜನೆಯದು ಈಗಾಗಲೇ ನಲವತ್ತಾರು ಸಾವಿರದ ಇನ್ನೂರ ಮೂವತ್ತೊಂದು ಎಂಟುನೂರ ಅರವತ್ತೊಂದು ಜನಕ್ಕೆ ಈಗ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಿಗ್ತಿದೆ.
ಎಂಟುನೂರು ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ
ತೊಂಬತ್ತಾರು ಪಾಯಿಂಟ್ ಹತ್ತೊಂಬತ್ತು ಪರ್ಸೆಂಟ್ ಶೇಕಡ ನಾವು ಗುರಿ ಮುಟ್ಟಿದ್ದೀವಿ. ಇನ್ನು ಗುರಿ ಮುಟ್ಟಬೇಕಾಗಿರೋದು ಸಾವಿರದ ಎಂಟುನೂರು ಜನ ಮಾತ್ರ ಬಾಕಿ ಅವರೇ. ಅದನ್ನು ಲಿಸ್ಟ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಸಿದ್ದೀವಿ, ಪಟ್ಟಿ ಕೊಡಿ ಅಂತ ಹೇಳಿದ್ದೀವಿ.
ಸರ್, ಒಟ್ಟಾರೆ ಗ್ಯಾರಂಟಿ ಯೋಜನೆಗಳಲ್ಲಿ ಏನಾದರೂ ಗುರುತರವಾದ ನ್ಯೂನತೆಗಳು, ಲೋಪದೋಷಗಳು ಮೇಜರಾಗಿ ನೀವು ಸರ್ಕಾರಕ್ಕೆ.
ಮೇಜರಾಗಿ ಕಾಣ್ತಲ್ಲ, ಯಾಕೆಂದರೆ ಈಗ ನೀವು ಇಲ್ಲಿ ಅಂಕಿ ಅಂಶ ನೋಡ್ಬೋದು. ನಾವು ನಲವತ್ತೆಂಟು ಸಾವಿರದ ಏಳ್ನೂರ ಹದಿನಾರು ಗುರಿ ಇರೋದು ನಮಗೆ, ಆದರೆ ನಲವತ್ತಾರು ಸಾವಿರದ ಎಂಟುನೂರ ಅರವತ್ತೊಂದು ಜನಕ್ಕೆ ಈಗಾಗಲೇ ತಲುಪಿದೆ. ಅದರಿಂದ ಏನಂತ ಮೇಜರಾಗಿ ಎಫೆಕ್ಟ್ ಆಗಿ ಇನ್ನು ಸಾವಿರದ ಎಂಟುನೂರು ಜನ ಆ ಪಟ್ಟಿನೂ ನಾವು ಅಧಿಕಾರಿ ಕೇಳಿದ್ದೀವಿ. ಆ ಪಟ್ಟಿನ ಬಂದ ಮೇಲೆ ಅವ್ರನ್ನೆಲ್ಲ ಭೇಟಿ ಮಾಡಿ ಅವ್ರಿಗೆ ಸಿಗಂಗೆ ಕೆಲಸ ಮಾಡ್ತೀವಿ.
ಇತರ ಫಲಾನುಭವಿ.